ನಾನು ಹಾಸ್ಟೆಲ್ ವಾರ್ಡನ್ ಆಗಿ ಇಪ್ಪತ್ತೆರಡು ವರ್ಷ ಆಗ್ತಾ ಬಂತು. ಅಲ್ಲಿಂದ ನನ್ನ ಕೆಲಸದಲ್ಲಿ, ಕೆಲಸ ಮಾಡೋ ಸ್ಥಳದಲ್ಲಿ ಸಾರ್ವಜನಿಕರಿಂದನೂ ಹೌದು, ಕೆಲವೊಂದು ಸಿಬ್ಬಂದಿ ವರ್ಗದಿಂದನೂ ಹೌದು, ವಿದ್ಯಾರ್ಥಿಗಳಿಂದನೂ ಹೌದು, ತುಂಬ ತೊಂದರೆನೇ ಆಗೋದು. ಅಂದರೆ ಅಲ್ಲಿ ವಿದ್ಯೆ, ಅಲ್ಲಿ ಒಂದು ವ್ಯವಸ್ಥೆಗಳು ಯಾವುದೋ ಒಂದು ಹಂತದಲ್ಲಿ ಸಬ ಸಿಬ್ಬಂದಿಗಳು ಒಂದು ಸ್ವಲ್ಪ ಸಣ್ಣ ತಪ್ಪು ಮಾಡಿದ್ರು ಅದು ನನ್ನ ಮೇಲೆ ಆರೋಪಗಳು ಬರ್ತಾಯಿತ್ತು. ತುಂಬಾ ಅನುಭವಿಸಿದ್ದೀನಿ. ಅಂದರೆ ತುಂಬಾ ಅಂತಂದರೆ ನನಗೆ ಸ್ಟ್ರೈಕ್ ಮಾಡಿ ನನ್ನನ್ನು ಒಂದು ರೀತಿ ಪೊಲೀಸ್ ಸ್ಟೇಷನ್ ತನಕನೂ ಕರ್ಕೊಂಡು ಹೋಗೋದಂಥ ಸನ್ನಿವೇಶಗಳು ಇದ್ವು. ಆ ಸನ್ನಿವೇಶನ ನಾನು ಅಂತಿದ್ದೆ, ಯಾರೂ ಮಾಡದಿರೋ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೀನಿ. ಅಂದರೆ ನಾನು ಸಾಮಾನ್ಯವಾಗಿ ಜನಗಳ ಜೊತೆಯಲ್ಲಿ ಯಾವಾಗಲೂ ಮೋಟಿವೇಟಾಗಿ ಇರ್ತಿದ್ದೆ ಎಲ್ಲ ಜೊತೆಯಲ್ಲೂ. ಅದು ಯಾವ ಸಂದರ್ಭದಲ್ಲಿ ಯಾಕೆ ಯಾಕೆ ಬರ್ತಿದ್ರು ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಕೆಲವೊಂದು ಎರಡು ವರ್ಷದಲ್ಲಿ ಭಾಳ ನನಗೆ ತುಂಬಾ ನೋವು ಕೊಟ್ಟುಬಿಡ್ತದೆ ಕೆಲಸದಲ್ಲಿ. ಚಿಂತೆಯಾಗಿ ಮಾನಸಿಕವಾಗಿ ಭಾಳ ಸುದೃಢವಾಗಿ ಕೆಲಸನೇ ಬೇ ಕೆಲಸನೇ ಬೇಡ ಅನ್ನೋ ಒಂದು ಮೂಮೆಂಟ್ ಕೂಡ ಬಂದಿದ್ದುಂಟು. ಇದು ಅಳವಡಿಸ್ಕೊಂಡು ಅದನ್ನು ಫಾಲೋಅಪ್ ಮಾಡ್ಕೊಂಬರ್ತಾ ಇದ್ದೀನಿ. ಈಗ ಅಲ್ಲಿ ನನ್ನ ಆ ಯಾವಾಗ ಈ ಒಂದು ಅಳವಡಿಸಿದ ಮೇಲೆ ಒಂದು ಬೇರೆ ರೀತಿ ಬದಲಾವಣೆನೇ ನಮ್ಮಲ್ಲಿ ನಮಗೆ ಗೊತ್ತಿಲ್ಲದಂಗೆ ಅದು ಜನಗಳಿಗೆ ತೋರಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈಗೇನಿಲ್ಲ, ಇರೋ ಜಾಗದಲ್ಲಿ ನಾನು ನನ್ನ ಊರಿನಲ್ಲೇ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ನನ್ನನ್ನು ಮತ್ತೆ ಪುನಃ ಏನು ಹಿಂದೆ ಸ್ವಲ್ಪ ಆಗಿತ್ತು ನಂತರ ಬಿಟ್ಟು ಈಗ ನಾನು ಗುರುತಿಸ್ತಾ ಇದ್ರಲ್ಲ, ನನಗೆ ಸಂತೋಷ ಆಗಿದೆ.